ಹಾಯ್ ಸ್ನೇಹಿತರೇ, ಇವತ್ತು ಗುರುವಾರ ಮಾರ್ನಿಂಗ್ ಆಗಿರೋದ್ರಿಂದ ಬೆಳಗ್ಗೆನೆ ಬೇಗ ಎದ್ಬಿಟ್ಟು ಹೊರಗೆಲ್ಲ ನೀಟಾಗಿ ಕಸನ ಹೊಡ್ಕೋತಾ ಇದ್ದೆ. ಹಾಗೆ ಇವತ್ತು ಫಿಶ್ ಟ್ಯಾಂಕ್ನು ಕೂಡ ನೀಟಾಗಿ ವಾಶ್ ಮಾಡ್ಕೋಬೇಕಾಗಿತ್ತು. ಅದಕ್ಕೋಸ್ಕರ ಅಲ್ಲಿ ಏನೇನಿತ್ತಲ್ಲ ಎಲ್ಲನೂ ಸೈಡ್ಗೆ ಎತ್ತಿಟ್ಕೊಂಡು ಆ ಒಂದು ಆರ್ಚನ್ನ ಕ್ಲೀನ್ ಮಾಡ್ಕೋತಾ ಇದ್ದೆ. ಈಗ ನಾನು ಫಿಶ್ ಟ್ಯಾಂಕ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಟ್ಲೀಸ್ಟ್ ಇದನ್ನು ಒಂದು 15 ಡೇಸ್ ಆರ್ 20 ಡೇಸ್ಗೆ ಒಂದು ಸಾರಿನಾದರೂ ಕ್ಲೀನ್ ಮಾಡ್ಕೊತಾ ಇದ್ದೆ. ಬಟ್ ಈ ಸಾರಿ ನಾನು ಅಲ್ಲಿ ಇಲ್ಲಿ ಹೋಗಿದ್ರಿಂದ ಆಗಿಲ್ಲ. ಸ್ವೀಟಿ ಸ್ವೀಟಿ ಫುಲ್ ಇದು ಮಾಡ್ತಿದ್ದಾಳೆ. ನೋಡಿ, ಇದನ್ನ ಜೀನಿ ಬೆಲ್ಲ ಅಂತ ಕರೀತಾರೆ, ಅಥವಾ ಹಳ್ಳಿ ಸೈಡ್ ಇದನ್ನ ಆಲೆಮನೆ ಬೆಲ್ಲ ಅಂತ ಕರೀತಾರೆ. ನೋಡಿ, ಇದು ಪೇಸ್ಟ್ ಥರ ಇದೆ. ನೋಡಿ, this is like a paste. So ಈ ಬೆಲ್ಲನ ನಾನು ಟೀಗೆ, ಕಾಫಿಗೆ ಎವ್ರಿ ಡೇ ಯೂಸ್ ಮಾಡೋದು. ಇದನ್ನ ಯಾಕೆ ತೋರಿಸ್ತಿದ್ದೇನೆ ಅಂತ ಅಂದರೆ, ಈಗ ನಾವು ನಾರ್ಮಲಾಗಿ ಯೂಸ್ ಮಾಡೋ ಬೆಲ್ಲಕ್ಕಿಂತ ಈ ರೀತಿ ನ್ಯಾಚುರಲಾಗಿ ಸಿಗುವಂಥ ಬೆಲ್ಲನ ಯೂಸ್ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಾಗುತ್ತೆ. ನಾರ್ಮಲಾಗಿ ಈ ಬೆಲ್ಲ ಸಿಗೋದು ಶಿವಮೊಗ್ಗ ಸೈಡ್. ನಮ್ಮೂರು ಕೂಡ ಶಿವಮೊಗ್ಗ ಆಗಿರೋದ್ರಿಂದ ನಾನು ಇದನ್ನು ಅಲ್ಲಿಂದ ತೊಗೊಬಂದಿದ್ದೀನಿ. ನಮ್ಮ ತಂದೆಯವರು ಒಂದು 20 ಕಿಲೋ ಅಷ್ಟು ಈ ಬೆಲ್ಲನ ತೊಗೊಬಂದಿದ್ರು. ಸೊ ನಾನು ಅದರಲ್ಲಿ ಒಂದು 5 ಕಿಲೋ ಅಷ್ಟು ಬೆಲ್ಲನ ತೊಗೊಬಂದಿದ್ದೀನಿ. ಈಗ ನಾವು ಹೊರಗಿಂದನೂ ಬೆಲ್ಲ ತಂದು ಯೂಸ್ ಮಾಡ್ತೀವಿ, ಬಟ್ ಈ ಬೆಲ್ಲನ ಯೂಸ್ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ಸೊ ನಿಮಗೆ ಎಲ್ಲಾದರೂ ಸಿಕ್ಕರೆ ನೀವು ಇದನ್ನು ತಂದು ಯೂಸ್ ಮಾಡ್ಕೊಳ್ಳಿ. ಸಿಗದೇ ಇದ್ದರೆ ಏನೂ ಮಾಡೋದಕ್ಕಾಗಲ್ಲ, ನಾರ್ಮಲ್ ಬೆಲ್ಲನ ಯೂಸ್ ಮಾಡಬೇಕು.
ಇದು ನೋಡಿ, ಇದು ನಮ್ಮ ಮಮ್ಮಿ ಮನೇಲಿರುವಂಥ ಡಬ್ಬಿ. ಈ ಡಬ್ಬಿಲಿ ಅವರು ಸ್ಟೋರ್ ಮಾಡಿ ಕೊಡ್ತಾರೆ. ಸೊ ಈ ಡಬ್ಬಿಲಿ ಇಡೋದ್ರಿಂದ ಅದು ಹಾಳಾಗೋದಿಲ್ಲ, ಎಷ್ಟು ವರ್ಷ ಬೇಕಾದರೂ ನಾವು ಯೂಸ್ ಮಾಡ್ಕೊಬೋದು. ನೋಡಿ, ಇದು ಟೋಟಲ್ ಒಂದು 20 ಕಿಲೋ ಡಬ್ಬಿ ಇದು. ಈ ಬೆಲ್ಲ ನಮಗೆ ಆಲೆ ಮನೆಯಲ್ಲಿ ಸಿಗುತ್ತೆ. ಈ ಕಬ್ಬಿಂದ ಬೆಲ್ಲವನ್ನು ತಯಾರಿಸ್ತಾ ಇರ್ತಾರಲ್ವ, ಅಲ್ಲೇನೇ ಇದು ಸಿಗೋದು. ಸೊ ಈಗ ಎಲ್ಲರೂ ಮೂವಿ ನೋಡ್ಕೋತಾ ಟೀನ ಕುಡಿತಾ ಇದ್ವಿ. ಇವಾಗ ನಾನು ನಿಮಗೆ ನುಗ್ಗೆ ಸೊಪ್ಪಿನ ಉದ್ಕ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಅದಕ್ಕೆ ನುಗ್ಗೆ ಸೊಪ್ಪು ಬೇಕು. ಇದು ಶಿವಮೊಗ್ಗದಿಂದ ಬಂದಿರೋಂಥ ನುಗ್ಗೆ ಸೊಪ್ಪು, ಇಲ್ಲಿ ಹುಬ್ಳಿಲಿ ಇದು ಸಿಗೋದಿಲ್ಲ. ನಾನು ಎಷ್ಟು ಟ್ರೈ ಮಾಡಿದೆ, ಹುಡುಕಿದೆ, ಬಟ್ ಸಿಗಲಿಲ್ಲ. ಬಟ್ ಇದನ್ನು ನಮ್ಮ ಮಮ್ಮಿ ಕೊಟ್ಟು ಕಳಿಸಿದ್ದಾರೆ. ಸೊ ಇವಾಗ ಇದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಬಂದು ನೋಡಿ, ನುಗ್ಗೆ ಸೊಪ್ಪನ್ನು ನೀಟಾಗಿ ಬಿಡಿಸಿಟ್ಕೊಬೇಕು. ಅದಾದಮೇಲೆ ಇದಕ್ಕೆ ಬೇಳೆ ತೊಗೋಬೇಕು. ಬೇಳೆ ನೋಡಿ, ಈ ಒಂದು ಬಟ್ಲಲ್ಲಿ ನಾನು ಬೇಳೆನ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ನೀವು ತೊಗೊಳ್ಳಿ. ಹಾಗೆ ಒಂದು ಆನಿಯನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ದೊಡ್ಡದು, ಒಂದು 2 ಬೆಳ್ಳುಳ್ಳಿನ ತೆಗೆದಿಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಹುಣಸೆಹಣ್ಣು, ಹಾಗೆ 1 ಟೀ ಸ್ಪೂನ್ ಆಗೋಷ್ಟು ಜೀರಿಗೆ, ಆಮೇಲೆ ಒಂದು 2 ಸ್ಪೂನ್ ಆಗೋಷ್ಟು ಖಾರದ ಪೌಡರ್ನ ತೆಗೆದಿಟ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ಪಾತ್ರೆನ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡ್ಬಿಟ್ಟು ಈಗ ನಾನು ಬೇಳೆನ ನೀಟಾಗಿ ಒಂದು 2 ಸಾರಿ ತೊಳೆದಿಟ್ಕೊಂಡಿದ್ದೀನಿ. ಆ ಬೇಳೆನ ಇದಕ್ಕೆ ಹಾಕ್ಕೊಳ್ಳೋಣ. ಈಗ ಬೇಳೆನ ಹಾಕ್ಕೊಂಡಾಗಿದೆ. ಇವಾಗ ನಾನು ಇದಕ್ಕೆ ಒಂದು 2 ತಂಬಿಗೆಯಷ್ಟು ನೀರನ್ನು ಹಾಕೋತಾ ಇದ್ದೀನಿ. ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊತಿದ್ದೀನಿ, ಯಾಕಂದರೆ ಅದ್ರ ಜೊತೆ ಸೊಪ್ಪು ಕೂಡ ಬೇಯಬೇಕಾಗಿರೋದ್ರಿಂದ ನಾನು 2 ತಂಬಿಗೆ ಹಾಕ್ಕೊತಾ ಇದ್ದೀನಿ. ನೀವು ನೋಡ್ತಿದ್ದೀರಾ. ಈಗ ಇದಕ್ಕೆ ನಾನು ನೀಟಾಗಿ ವಾಶ್ ಮಾಡ್ಕೊಂಡಿರುವಂಥ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಒಂದು 2-3 ಸಾರಿ ಸೊಪ್ಪನ್ನು ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ, ಯಾಕಂದರೆ ಅದರಲ್ಲಿ ಸ್ವಲ್ಪ ಹುಳ ಗಿಳ ಇದ್ದರೆ ಕಷ್ಟ ಆಗಿಬಿಡುತ್ತೆ. ಸೊ ನೀಟಾಗಿ ನೋಡಿಕೊಂಡು ಒಂದು 2-3 ಸಾರಿ ವಾಶ್ ಮಾಡ್ಕೊಂಡ ಮೇಲೇ ಇದನ್ನು ಹಾಕಿ. ಇವಾಗ ನೋಡಿ, ನಾನು ಇದಕ್ಕೆ 1 ಸ್ಪೂನ್ ಆಗೋಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಇದನ್ನು ಬೇಯಲಿಕ್ಕೆ ಉಪ್ಪನ್ನು ಹಾಕಿಬಿಟ್ಟು ಒಂದು 10ರಿಂದ 15 ನಿಮಿಷ ಇದನ್ನು ಬೇಯಿಸ್ಕೊಳ್ಳೋಣ. ನೋಡಿ, 15 ಮಿನಿಟ್ಸ್ ಆಯಿತು. ಈಗ ಇದು ನೀಟಾಗಿ ಬೆಂದಿದೆ. ಇವಾಗ ನಾವು ಇದನ್ನು ತೆಗೆದುಬಿಟ್ಟು ಇದರ ನೀರು ಬೇರೆ ಮತ್ತು ಸೊಪ್ಪನ್ನು ಬೇರೆ ಮಾಡ್ಕೊಳ್ಳೋಣ.
ಈಗ ನಾನು ಇದನ್ನು ಸೊಪ್ಪು ಬೇರೆ ಮತ್ತು ನೀರು ಬೇರೆ ಮಾಡಿ ಇಟ್ಕೊಂಡಿದ್ದೀನಿ, ಎರಡನ್ನೂ ಬೇರೆ ಬೇರೆಯಾಗಿ. ಈಗ ನಾವು ಖಾರವನ್ನು ರುಬ್ಕೊಳ್ಳೋಣ. ಈಗ ಇದಕ್ಕೆ ನಾನು 2 ಸ್ಪೂನ್ ಆಗೋಷ್ಟು ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಏನು ಬಿಡಿಸಿಟ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ಅದ್ರ ಜೊತೆ ಜೀರಿಗೆ 1 ಸ್ಪೂನ್ ತೊಗೊಂಡಿದ್ವಲ್ಲ ಅದನ್ನು ಇದ್ರ ಜೊತೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಹುಣಸೆಹಣ್ಣನ್ನು ಹಾಕ್ಕೊಳ್ಳೋಣ, ಇಷ್ಟೇ ಇರಲಿ, ಜಾಸ್ತಿ ಬೇಡ. ಸ್ವಲ್ಪ ಹುಣಸೆಹಣ್ಣನ್ನು ಹಾಕ್ಕೊಂಡ್ಬಿಟ್ಟು ಈಗ ನಾವೇನು ಖಾರದ ಪುಡಿ ಇಟ್ಕೊಂಡಿದ್ವಲ್ಲ ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಇದನ್ನು ನೀಟಾಗಿ ರುಬ್ಕೊಂಡು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಈಗ ನಾನು ಪ್ಯಾನ್ಗೆ ಒಂದು 2ರಿಂದ 3 ಸ್ಪೂನ್ ಆಗೋಷ್ಟು ಆಯಿಲನ್ನು ಹಾಕ್ಕೊತಾ ಇದ್ದೀನಿ.
ಆನಿಯನ್ ಏನಿದೆ ಅಲ್ಲ, ಸೊ ಅದನ್ನು ಆನಿಯನನ್ನು ಹಾಕ್ಕೊತಾ ಇದ್ದೀನಿ.
ಈಗ ಈ ಒಗ್ಗರಣೆನ ನಾನು ಸಾಂಬಾರಿಗೆ ಅಂತ ಎತ್ತಿಟ್ಕೊಂಡಿದ್ನಲ್ವ ನೀರು, ಆ ನೀರಿಗೆ ಸೇರಿಸ್ಕೋತಾ ಇದ್ದೀನಿ. ಯಾಕಂದರೆ ಅದಕ್ಕೆ ಇನ್ನೊಂದು ಸಾರಿ ಒಗ್ಗರಣೆ ಹಾಕೋದಕ್ಕಾಗೋದಿಲ್ಲ, ಅದಕ್ಕೆ ಇದರಲ್ಲೇ ನಾನು ಎರಡಕ್ಕೂ ಸೇರಿ ಹಾಕಿದ್ದೆ. ಇದರಿಂದ ಸ್ವಲ್ಪ ತೆಗೆದು ಅದಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೆ ನಾವು ತೆಗೆದಿಟ್ಕೊಂಡಿರೋಂಥ ಸೊಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಆಗ ನಮ್ಮದು ಸೊಪ್ಪು ರೆಡಿ ಆಗುತ್ತೆ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನುಗ್ಗೆ ಸೊಪ್ಪು ತಿನ್ನೋದ್ರಿಂದ ನಮಗೆ ಬೋನ್ಸ್ ಸ್ಟ್ರೆಂತ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ನಮ್ಮ ಸೈಡಲ್ಲೆಲ್ಲ ಇದನ್ನು ತುಂಬಾ ತಿಂತಾರೆ. ನನಗೂ ಇದು ಅಂದರೆ ತುಂಬ ಇಷ್ಟ, ಅದಕ್ಕೆ ನಮ್ಮ ಮಮ್ಮಿ ಕೊಟ್ಟು ಕಳಿಸಿದ್ದಾರೆ. ಈಗ ನೋಡಿ, ನಾವೇನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಇವಾಗ ಈ ನೀರಿತ್ತಲ್ವ, ಈ ನೀರಿಗೆ ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಸೊಪ್ಪನ್ನ ಇದಕ್ಕೆ ಹಾಕ್ಕೋತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂತೇಳಿ ಹಾಕಿಬಿಟ್ಟು ಕಲಿಸ್ತಾ ಇದ್ದೀನಿ. ಹಾಗೆ 1 ಸ್ಪೂನ್ ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಉಪ್ಪು ಶಾರ್ಟೇಜ್ ಆಗಿತ್ತು, ಇದಕ್ಕೆ ಉಪ್ಪನ್ನು ಸೇರಿಸ್ಕೊಂಡು ನೀಟಾಗಿ ನಾವು ಕಲಿಸ್ಕೊಂಡ್ರೆ ಸಾಂಬಾರು ರೆಡಿ ಆಯಿತು. ನೀವು ಇದನ್ನು ಮತ್ತೆ ಬಿಸಿ ಮಾಡುವಂಥ ಅವಶ್ಯಕತೆ ಇಲ್ಲ, ಇದು ಹೀಗೆ ಇದ್ದರೆ ಸಾಕು.